ಕೃಷ್ಣ, ಇವತ್ತು ಗ್ಯಾರಂಟಿ ನಮ್ಮನ್ನು ಪಾಕಿಸ್ತಾನಕ್ಕೆ ಪಾರ್ಸಲ್ ಮಾಡ್ತಾರಂತ ಕಾಣಿಸುತ್ತೆ ಕಣ.
ಎಷ್ಟಾದ್ರೂ ಹೊಡಿಲಿ, ತುಟಿ ಪಿಟಿಕ್ ಅನ್ನೋದು ಬೇಡ.
ನಮ್ ಪ್ರೀತಿ ಎಷ್ಟು ಗಟ್ಟಿದೆ ಅಂತ ಈ ಜಗತ್ತಿಗೆ ತೋರಿಸ್ಲೇಬೇಕು.
ಒಬ್ಬನೇ ಮಗ ಅಂತ ಪ್ರೀತಿಯಿಂದ ಸಾಕಿದ್ದಕ್ಕೆ ಈ ಜನ್ಮ ಸಾರ್ಥಕವಾಯ್ತು.
ನಿಮ್ಮಂತ ಮಕ್ಕಳನ್ನ ಎತ್ತಿದ್ದಕ್ಕೆ ನಮಗ್ ನಾವೇ ಹೊಡ್ಕೋಬೇಕು, ಆದ್ರ ಆ ಧೈರ್ಯ ನಮಗಿಲ್ಲ. ತಗೊಳ್ರು, ನೀವೇ ಹೊಡಿರೋ.
ನಿಮ್ಮನ್ನ ಸಾಕಿ ಸಲಹಿದ್ದಕ್ಕೆ ಇನ್ನೇನಾಗ್ಬೇಕು? ಹೊಡಿರೋ, ನಿಮ್ ಮನಸ್ಸಿಗೆ ಬಂದಂಗ ಹೊಡಿರೋ, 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 ಹೊಡಿರಿ.
ಏನೋ ಇದು, ದೊಣ್ಣೆಲ್ ಹೊಡಿತಾರೆ ಅನ್ಕೊಂಡ್ರೆ ಸೆಂಟಿಮೆಂಟಲ್ ಹೊಡಿತಾರಲ್ಲೋ.
ಚಿಕ್ಕ ವಯಸ್ಸಿಂದ ಹೊಡಿತಾನೆ ಅವ್ರೆ.
ಇವತ್ತು ನಮಗ್ ಚಾನ್ಸ್ ಸಿಕ್ಕಿದೆ, ಸಖತ್ತಾಗಿ ಬಾರ್ಸ್ಬಿಡುವ. ಹೆತ್ತವ್ರು ಹೊಡೆದ್ರೆ ನಕ್ಕ ಹೊಡಿಯುತ್ತೆ. ಏನ ಡ್ರಾಮಾ ಮಾಡ್ರು.
ಅಪ್ಪ ಅಪ್ಪ ಅಂತ ಹತ್ಬಿಡೋಣ.
ನೀವ್ ಯಾಕೆ ಅಳ್ತೀರಾ? ನಿಮ್ಮನ್ ಹೆತ್ತ ತಪ್ಪಿಗೆ ನಾವ್ ಅಳ್ಬೇಕು.
ಅಪ್ಪ ಕ್ಷಮಿಸ್ಬಿಡಪ್ಪ.
ಇವನಿಗೆ ಎಲ್ಲಿ ಡವಾಗೋಯ್ತು?
ಅಪ್ಪ, ಇನ್ನೊಂದ್ಸಲಿ ತಪ್ಪು ಮಾಡದೇ ಇಲ್ಲಪ್ಪ.
ಅವ್ರು ನೋಡೋದಿರ್ಲಿ, ನಾಳೆ ಅವ್ರ ಮನೆ ಹತ್ರ ಹೋಗಲ್ಲ. ಅಯ್ಯೋ
ಅಯ್ಯೋ.
ಹ್ಮ್
ಯಾಕೆ ಮನೆ ಹತ್ರ ಬರ್ಕ್ ಹೋದ್ರಿ?
ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕು.
ನಾವು ನಿಮ್ ಜೊತೆ ಮಾತಾಡ್ಬೇಕು.
ನಡೀರಿ.
ಬನ್ನಿ
ಬನ್ನಿ.
ಲೋ ಗೋಪಿ, ಲೈಲಾ ಮಜ್ನು ನಮ್ ತರನೇ ಲವ್ ಮಾಡಿದ್ರಲ್ಲ, ಅವ್ರ ಹೆಂಗ ಮದ್ವೆ ಮಾಡ್ಕೊಂಡ್ರು?
ಹ್ಮ್ ಹ್ಮ್ ಅವ್ರ ಮದುವೆನೇ ಮಾಡ್ಕೊಳ್ಳಿಲ್ಲ.
ಮತ್ತೆ?
ಹುಡುಗಿ ಕಡೆಯವರು ಕಲ್ಲಲ್ಲಿ ಹೊಡೆದು ಸಾಯಿಸಿದ್ರು.
ಅಯ್ಯಪ್ಪ, ಈ ಐಡಿಯಾ ಬೇಕಾಗಿಲ್ಲ.
ಗುರು, ಎಲ್ಲರೂ ದೂರ ಓಡೋಗ್ಬಿಟ್ರೆ
ಉಳ್ಕೊಳ್ಳೋದೆಲ್ಲ
ಶಾಜಾನ್ ಕಟ್ಸಿರೋ ಚಾರ್ಮಿನಾರ್ ಇಲ್ವಾ?
ಲೈ, ಅದನ್ನ ಅವನೆಲ್ಲ ಕಣ ಕಟ್ಸಿರೋದು.
ಮತ್ತೆ?
ಅವನ ಹೆಸರು ಗೋಲ್ ಗುಂಬಸ್ ಅಂತ.
ಮತ್ತೆ ಶಾಜಾನ್ ಕಟ್ಸಿದ್ದು ಹಾ
ಶಾದಿ ಮಹಲ್.
ಅಲ್ಲೇ ಇರೋಣ ಬಿಡು.
ಕರೆಕ್ಟ್.
ನಾವೆಲ್ಗೂ ಬರಲ್ಲ.
ಬರಲ್ವಾ? ಮತ್ತೆ ಸಾದಿ ಮಹಲು ಚಾರ್ಮಿನಾರ್ ಕಟ್ಸಿದೆಲ್ಲ ವೇಸ್ಟ್ ಆಯ್ತಲ್ಲಪ್ಪ.
ಮತ್ತೇನೋ ಮಾಡೋದೀಗ?
ಎಲ್ಲರೂ ಓಡೋಗ್ ದೇವಸ್ಥಾನದಲ್ಲಿ ಮದುವೆ ಮಾಡ್ಕೊಂಡ್ಬಿಟ್ರೆ?
ನಮ್ಮ ಅಪ್ಪ ಅಮ್ಮ ಇಲ್ದೆ ನಾವ್ ಮದ್ವೆ ಮಾಡ್ಕೊಳ್ಳಲ್ಲ.
ತಾಳಿ ಕಟ್ಟಕ್ ನಾನಿದ್ದೀನಿ, ಕಟ್ಸ್ಕೊಳಕ್ ನೀನಿದ್ಯಾ? ಮಧ್ಯದಲ್ಲಿ ಫಾದರ್ ಮದರ್ ಕ್ಯಾರೆಕ್ಟರ್ ಬೇರೆ. ಏಯ್,
ಸಿಕ್ತಾ!
ಏನ್ ಸಿಕ್ತಾ?
ಏನ್ ಸಿಕ್ತಾ?
ಸೂಪರ್ ಐಡಿಯಾ ಕಣು.
ಏನು?
ಮದ್ವೆಗ್ ಮುಂಚೆನೆ ಫಸ್ಟ್ ನೈಟ್ ಮಾಡ್ಕೊಂಬಿಟ್ರೆ?
ಏಯ್ ಗೋಪಿ, ನೋಡಿಲಿ.
ಏನ ಏನ ಕಿತ್ತೋದ ಐಡಿಯಾ ಕೊಟ್ಟ.
ಏ ಐಡಿಯಾ ಏನೋ ಚೆನ್ನಾಗಿದೆ ಕಣ, ಅವ್ರಿಗಿಷ್ಟ ಇಲ್ಲ ಅಂತ ಕಾಣುತ್ತೆ.
ಹಂಗಂತೀಯ?
ಹ್ಮ್
ನಾವ್ ಪ್ರೀತಿಸೋ ಜೊತೆ ಮದ್ವೆ ಆಗತ್ತೆ ಅಂದ್ರೆ ನಾವೇನ್ ಮಾಡಕ್ಕೂ ರೆಡಿ.
30 30 30 ಹೊಳಿಮ 30 30 30 ದಿವಸಗಳಲ್ಲಿ ಕಲಿಯುವಂತ ಭಾಷೆ ಕಲಿಯಬಹುದು. 30 ದಿವಸಗಳಲ್ಲಿ ಕಲಿಯುವಂತ ಭಾಷೆ ಕಲಿಯಬಹುದು.
ಒಂದ್ ಮೂಲೆ ಪತ್ರನಾದ್ರು ಸಿಗ್ಬಾರ್ದಾ?
30 ರೂಪಾಯಿ ಸರ್, ಕೆಲವು 30.
ಹಣೆ ಬರ ನಮ್ದು. ಏನ್ ಹುಡುಕ್ತಾ ಇದೀಯಾ?
ಸ್ವಲ್ಪ ಇರ,
ಏನ್ ಹುಡುಕ್ತಾ ಇದೀಯಾ?
ಕುಡುಕ್ತಾ ಇದೀನಿ ನೀರು.
ನನ್ನ ಮಗನೇ, ಸಾರಿ ಸರ್, ನೈಟ್ ಮಾಡಕ್ ಒಂದು ಜಾಗ ಹುಡುಕು ಅಂತಂದ್ರೆ ಏನನ್ನ ಮಾಡ್ತಾ ಉಂಟು.
ತಗೋಬೇಕಾ?
ಸೊ ಇದೇನೋ ಇದು, ಇಡೀ ಬೆಂಗಳೂರು ಸುತ್ತಿದ್ರು ಫಸ್ಟ್ ನೈಟ್ ಮಾಡೋದಕ್ಕೆ ಒಂದು ಸೂಟೇಬಲ್ ಜಾಗ ಸಿಕ್ಲಿಲ್ವಲ್ಲ?
ಮಗ, ಯಾವ್ದಕ್ಕೂ ಅವ್ರಿಗೊಂದ್ಸಲಿ ಫೋನ್ ಹಾಕು.
ಹಂಗಂತೀಯ?
ಹ್ಮ್
ಮಾಡೇ ಬಿಡಂತ.
ಹಲೋ.
ಓ ಹಲೋ, ನೀವಾ?
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ನಮ್ಮೂರು ಕೊಡಿ.
ಹಾ ಕೊಟ್ಟೆ, ತಗೋ. ಹಲೋ, ನಿಮ್ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೀವಿ.
ಏನ್ ಮಾಡ್ತಾ ಇದ್ದೀರಾ?
ಏಯ್, ಜಾಗ ಸಿಗ್ತಾ ಇಲ್ವೋ ಕೇಳಿ. ಆ ಮುಸುಡಿಗಳಿಗೆ ಸಿಕ್ಕಿರಲ್ಲ ಬಿಡೆ.
ಎಲ್ಲೂ ಪ್ಲೇಸಸ್ ಸಿಗ್ಲಿಲ್ಲ.
ನಿಮಗ್ ಸಿಕ್ಕಿಲ್ಲ ಅಂತ ನಮಗ್ ಗೊತ್ತು, ನಮ್ಗೆ ಆಲ್ರೆಡಿ ಸಿಕ್ಕಿದೆ.
ಹಾ ಸಿಕ್ತಾ?
ಮನ್ಮಥ. ಹ್ಮ್
ಎಲ್ಲಿ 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 ಎಲ್ಲಿ?
ನಮ್ ಮನೇಲಿ.
ನಿಮ್ಮ ಮನೆಯಲ್ಲ? ನಿಮ್ಮಪ್ಪ ಒಪ್ಕೊಂಡ್ಬಿಟ್ಟ?
ಇಲ್ಲ, ಮಮ್ಮಿ ಡ್ಯಾಡಿ ಇಬ್ರು ನಾಳೆ ಮದ್ವೆಗೆ ಹೋಗ್ತಾ ಇದ್ದಾರೆ. ಸಂಜೆ 6 ಗಂಟೆವರೆಗೂ ಬರೋಲ್ಲ.
ಅದ್ ಸರಿ, ಅವ್ರು ಹೊರಗಡೆ ಹೋದ್ರು ಅಂತ ನಮ್ಗೆ ಗೊತ್ತಾಗತ್ತೆ?
ಡ್ಯಾಡಿ ಒಳಗಿದ್ರೆ ಮನೆ ಮುಂದೆ ರೆಡ್ ಫ್ಲಾಗ್ ಹಾಕಿರ್ತೀವಿ, ಡ್ಯಾಡಿ ಹೊರಗೆ ಹೋದ್ರೆ ಗ್ರೀನ್ ಫ್ಲಾಗ್ ಹಾಕಿರ್ತೀವಿ. ಅದೇ ನಿಮಗ್ signal.
Green flag green signal.
No, first ಡೇಗೆ.
ಓಕೆ ಚಿನ್ನ ಚಿನ್ನ.
ಇನ್ನೂ ರೆಡ್ ಫ್ಲಾಗ್ ಆಯ್ತಲ್ಲ.
ಸತ್ತರಿ, ಅವ್ರ ಅಪ್ಪನಿಗೆ ಒಂಚೂರು ಟೈಮ್ ಸೆನ್ಸ್ ಅನ್ನೋದೇ ಇಲ್ಲಪ್ಪ. ಬೇಗ ಹೋಗಿ ತೊಲಗಬಾರ್ದಾ?
ಸರಿ, ಅವ್ರ ಅಪ್ಪ ಅಮ್ಮ ಹೋಗೋದ್ರೊಳಗೆ ಎಲ್ಲಾರು ಟೀ ಕುಡ್ಕೊಂಡ್ ಬರೋಣ, ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ.
ಬಾ.
ನಡಿ.
ಬೇಗ ಬಾರೆ. ಇದೇನ್ ರೆಡ್ ಫ್ಲಾಗ್ ಹಾಕಿದ್ದಾರೆ? ನಾನು ಮನೆಯಲ್ಲೇ ಇದ್ದೀನಿ. ಆಯ್ತೇನೆ, ಬೇಗ ರೆಡಿ ಆಗೆ.
ಯಾವ ಫ್ಲಾಗ್ ನೋಡಪ್ಪ?
ಮಗ ಗ್ರೀನ್ ಫ್ಲಾಗ್ ಕಣೋ.
ಗ್ರೀನ್ ಫ್ಲಾಗ್. ಗಾಡಿ ನಿಲ್ಸಪ್ಪ ಸೈಡ್ಗೆ.
ಹಾಕ್ ಹಾಕ್ ಹಾಕು.
ಇಂದು ನಮ್ಮ ಶೋಭಾನ ಅಮ್ಮಮ್ಮಮ್ಮ. ಬರಪ್ಪ ಬೇಗ.
ಅಲ್ಲಿ ನೋಡ್ರ, ಗ್ರೀನ್ ಸಿಗ್ನಲ್ ಬಿದ್ದೈತೆ.
ಚುಕುಬುಕು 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 ರೈಲು ಗಾಡಿನ, ಲಗ ಬಗ ಜಗ ಬಗ ಲಗ ಬಗ ಜಗ ಬಗ ಗೂಡ್ಸ್ ಗಾಡಿನ.
ಬನ್ನಿ. ಮೈಸೂರಿನಿಂದ ಹೊರಡಲಿರುವ ಟಿಪ್ಪು ಎಕ್ಸ್ಪ್ರೆಸ್ ಇನ್ನು ಕೆಲವೇ ಕ್ಷಣಗಳಲ್ಲಿ ಪ್ಲಾಟ್ಫಾರ್ಮ್ ತಲುಪಲಿದೆ. ಟಿಂಗ್ ಟಿಂಗ್ ಟಿಂಗ್. ಓಕೆನಾ?
ಎಸ್.
ಲೋ, ಏನಾಯ್ತು?
ನೋಡು, ಎದುರುಗಡೆ.
ಲೋ, ಮತ್ತೆ ಗ್ರೀನ್ ಫ್ಲಾಗ್ ಹಾಕಿದಾರಲ್ಲ.
ಅದೇನಪ್ಪ?
ಅವ್ರಪ್ಪನೇನಾದ್ರೂ ಒಪ್ಪಿಸ್ಬಿಟ್ಟವ್ರ?
ಅಲ್ಲ, ಮದುವೆ ಆಗ್ತಾ ಇರೋದು ಆ ಹುಡುಗಿ, ನೀನಲ್ಲ. 8 ನೆರಿಗೆ ಹಾಕೊಂಡು 80 ಸಾರಿ ನೋಡ್ತಾಳಪ್ಪ ಇವಳು.
ಇನ್ನೇನ್ ಮಾಡ್ತಾರೆ ಅಂತ ಕಾಣಿಸುತ್ತೆ.
ಮಗ.
ಯಾವ್ದಕ್ ಸ್ವಲ್ಪ ದೂರ ಇರು, ಯಾವ್ದಕ್ ಸ್ವಲ್ಪ ದೂರ ಇರು, ಯಾವ್ದಕ್ ಸ್ವಲ್ಪ ದೂರ ಇರು.
ಇಲ್ಲಿದ್ರೆ ಡೇಂಜರು, ಅವ್ರು ಹೋಗೋರ್ಗು ಒಂದ್ ದಮ್ ಹೊಡ್ಕೊಂಬರೋಣ ಬಾ.
ಏ ಡ್ಯಾಡಿನೇ, ಏನು ಮಾತಾಡ್ಬೇಡ, ಸೈಲೆಂಟ್ ಆಗಿ ನಡಿ. Okay okay, bye daddy. Bye daddy.
Bye.
ಬೇಗ ಬೇಗ ಬನ್ರಿ, ಬೇಗ ಬಾ.
ರೀ, ನಾನ್ ರೆಡಿ, ಹೊರಡೋಣವಾ? ಅಯ್ಯೋ, ಮೊದ್ಲೇ ಮನೇಲಿ ಎಲಿಗಳ ಕಾಟ ಬೇರೆ ಜಾಸ್ತಿ ಆಗ್ಬಿಟ್ಟಿದೆ. ರೀ, ನಾನ್ ಯಾಕೆ ಕಾಣ್ತಾ ಇದ್ದೀನಿ?
ಹಾ, ರಾಣಿ ಚೆನ್ನಮ್ಮ ಎಕ್ಸ್ಪ್ರೆಸ್ ಕಂಡಂಗೆ ಕಾಣ್ತಾ ಇದೆಯಾ? ಬೇಗ ಬಾ, ಟೈಮ್ ಆಯ್ತು. ಈಗ ನಾನು ಮನೇಲಿ ಇರಲ್ವಲ್ಲ, ಇದು ಯಾಕೆ? ಹೊಡೋಣವಾ?
ಹಾ, ಬನ್ನಿ.
ಏ ಆಟೋ.
ಇನ್ನೂ ರೆಡ್ ಫ್ಲಾಗ್ ಆಯ್ತಲ್ಲ.
ಮುಯಿ ಹಾಕ್ಬೇಕಾಗತ್ತೆ ಅಂತ ಮನೇಲೆ ಉಳ್ಕೊಂಬಿಟ್ನಾ?
ಹೋಗ್ಬಿಟ್ರಾ?
ಮಗ, ಇನ್ನೂ ಗ್ರೀನ್ ಸಿಗ್ನಲ್ ಬೀಳ್ತಾ ಇಲ್ಲ.
ಈ ಹುಡುಗಿರ್ ನಮ್ಗೆ ಏನಾರು ಆಟ ಆಡಿಸ್ತಾ ಇದಾರಾ ಅಂತ.
ಕಡ್ಕೊಂಡವನು ಪಡ್ಕೊಂಡ ಅಂತಾರೆ, ಸ್ವಲ್ಪ ಸುಮ್ಮನೆ ಇರ್ತೀರಾ?
ಇಲ್ಲೇ ಇಲ್ಲೇ ರೈಟ್ ಇತ್ತಾವ. ಹಾ, ಸಾಕು ಸಾಕು. ಮೀಟರ್ ಅಡ್ವಾನ್ಸ್ ಇದ್ದಂಗೆ ಐತಲ್ಲಪ್ಪ.
ಇಲ್ಲ ಸರ್, ಗಾಂಧಿ ಮೀಟರ್ ಸರ್.
ಎಷ್ಟಾಯ್ತು?
48.5.
ರೀ, ಮದ್ವೆಲಿ ಆ ಶಾಂತಮ್ಮ ಉಟ್ಕೊಂಡಿದ್ರಲ್ಲ ದೇವದಾಸ್ ಸ್ಯಾರಿ, ಎಷ್ಟ್ ಚೆನ್ನಾಗಿತ್ತಲ್ವಾ?
ಥೂ.